ಇದುವರೆಗಿನ ವಿಡಿಯೋಗಳಲ್ಲಿ ನಾವು ಬೇಸಿಗೆಯಲ್ಲಿ ಕಡೆಗಣಿಸಬೇಕಾದ ಆಹಾರದ ಬಗ್ಗೆ ಹೇಳಿದ್ವಿ. ಇನ್ನು ಮುಂದೆ ನೀವು ಬೇಸಿಗೆಯಲ್ಲಿ ಸೇವಿಸಲೇಬೇಕಾದಂತಹ ಉತ್ತಮ ಆಹಾರದ ಬಗ್ಗೆ ನೋಡೋಣ. ಬೇಸಿಗೆ ಕಾಲ ಬಂತು ಅಂದ್ರೆ ಸಾಕು, ಕೆಲವರು ನಡೆದಾಡಲು ಕೂಡ ಕಷ್ಟಪಡ್ತಾರೆ. ಈ ಕಾಲದಲ್ಲಿ ಸೂರ್ಯನ ಕಿರಣಗಳು ಪ್ರಕಾಶಮಾನವಾಗಿದ್ದು ವಿಶೇಷವಾಗಿ ದೇಹದ ಮೇಲೆ ನೇರ ಪರಿಣಾಮ ಬೀಳುತ್ತವೆ. ಆರೋಗ್ಯದ ಮೇಲೂ ಹೆಚ್ಚಿನ ಏರುಪೇರು ಉಂಟಾಗುತ್ತದೆ. ಇನ್ನು ನಾವೇನಾದ್ರೂ ಸ್ವಲ್ಪ ಗಮನ ಕೊಡದೆ ಸಿಕ್ಕ ಸಿಕ್ಕ ಆಹಾರ ಪದಾರ್ಥಗಳನ್ನು ಸೇವಿಸುತ್ತಾ ಹೋದ್ರೆ ಬಾಯಿಗೆ ರುಚಿ ಎನಿಸುವ ಕೆಲವು ಆಹಾರಗಳು ಸೇವನೆ ಆರೋಗ್ಯದ ಮೇಲೆ ಗಂಭೀರ ಪರಿಣಾಮ ಬೀರುತ್ತವೆ. ಇದರಿಂದ ಶರೀರದಲ್ಲಿ ವಾತ ವೃದ್ಧಿಯಾಗುತ್ತದೆ, ಜೊತೆಗೆ ಜೀರ್ಣಕ್ರಿಯೆಯನ್ನು ಕೂಡ ದುರ್ಬಲವಾಗಿಸುತ್ತದೆ. ಹೀಗಾಗಿ ಬೇಸಿಗೆ ಸಮಯದಲ್ಲಿ ಬಿಸಿಲಿನಿಂದಾಗಿ ನಮ್ಮ ಆರೋಗ್ಯದ ಮೇಲೆ ಆಗುವ ಪರಿಣಾಮಗಳು, ಅತಿಯಾದ ಉಷ್ಣತೆಯನ್ನು ಸಹಿಸಿಕೊಳ್ಳಲು ನಮ್ಮ ದೇಹಕ್ಕೆ ತುಂಬಾ ಕಷ್ಟ ಆಗುತ್ತೆ. ಈ ಸಮಯದಲ್ಲಿ ನಾವು ಕೆಲವೊಂದು ಕ್ರಮಗಳನ್ನ ತೆಗೆದುಕೊಂಡು ಬೇಸಿಗೆಯಲ್ಲಿ ನಮ್ಮ ದೇಹದ ಆರೋಗ್ಯವನ್ನು ಕಾಪಾಡಿಕೊಳ್ಳುವುದು ಅತಿ ಅಗತ್ಯ. ಆಹಾರ ಕ್ರಮದಲ್ಲಿ ನಾವು ಕೆಲವೊಂದು ಬದಲಾವಣೆಗಳನ್ನ ಮಾಡಿಕೊಂಡ್ರೆ ಬೇಸಿಗೆಯಲ್ಲಿ ಸಂಪೂರ್ಣವಾಗಿ ಫಿಟ್ ಆಗಿರ್ಬೋದು. ಕೆಲವೊಂದು ಆಹಾರ ಸೇವನೆಯಿಂದ ದೇಹವು ತುಂಬಾ ಉತ್ತಮ ಎನ್ನುವಂತ ಭಾವನೆ ಹೊಂದಿರುತ್ತದೆ. ಇದೇ ವೇಳೆ ಬೇಸಿಗೆಯಲ್ಲಿ ನಾವು ಸೇವಿಸುವಂತಹ ಕೆಲವೊಂದು ಆಹಾರಗಳನ್ನು ನಮ್ಮ ಆರೋಗ್ಯದ ಮೇಲೆ ಪರಿಣಾಮ ಬೀರುವುದು. ಇದರಿಂದ ನಾವು ಇಂತಹ ಆಹಾರದಿಂದ ದೂರ ಇದ್ದು ಬೇಸಿಗೆಯಲ್ಲಿ ನಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಬೇಕು. ಎಲ್ಲವಾದರಲ್ಲಿ ಕಾಯಿಲೆಗಳು ಬರೋದಂತೂ ಖಚಿತ. ಅತ್ಯಂತ ಉಷ್ಣತೆ ಇರುವಂತಹ ಸಮಯದಲ್ಲಿ ನಾವು ಯಾವ ಆಹಾರವನ್ನು ಸೇವಿಸಬೇಕು, ಯಾವ ಆಹಾರವನ್ನ ದೂರ ಇರಿಸಬೇಕು ಎನ್ನುವುದನ್ನ ಸರಿಯಾಗಿ ತಿಳ್ಕೊಂಡಿರಬೇಕು. ಮೊದಲನೇದು, ಮಕ್ಕಳಿಗೆ ಸಾಸ್ ಅಂದ್ರೆ ತುಂಬಾ ಇಷ್ಟ. ಅದನ್ನ ಅವರು ಹೆಚ್ಚಾಗಿ ಪ್ರತಿಯೊಂದು ಆಹಾರದಲ್ಲಿ ಸೇವಿಸುತ್ತಾ ಇರ್ತಾರೆ. ಆದ್ರೆ ಇದು ಒಳ್ಳೇದಲ್ಲ. ಬೇಸಿಗೆ ಸಮಯದಲ್ಲಿ ನೀವು ಸಾಸ್ಗೆ ಗುಡ್ ಬೈ ಹೇಳಿ, ಯಾಕಂದ್ರೆ ಇದರಲ್ಲಿ 360ರಷ್ಟು ಅಧಿಕ ಕ್ಯಾಲೋರಿಗಳಿವೆ. ಇದರಿಂದ ನಿಮ್ಗೆ ತುಂಬಾ ಬಳಲಿಕೆ ಆಗ್ಬೋದು. ನೀವು ಸಾಸ್ ಬದಲಿಗೆ ಕೆಲವೊಂದು ನೈಸರ್ಗಿಕವಾಗಿ ಸಿಗುವ ಹಣ್ಣು, ತರಕಾರಿ ಬಳಕೆ ಮಾಡಿಕೊಳ್ಳಿ. ಸಾಸ್ಗೆ ಟೊಮೆಟೊವು ಒಳ್ಳೆಯ ಪರ್ಯಾಯ ಎಂದು ಪರಿಗಣಿಸಲಾಗುತ್ತೆ. ಇನ್ನು ಲುಟೇಯಿನ್ ಹಾಗೂ ಜಿಕ್ಸಾಂಥಿನ್ ಎನ್ನುವ ಎರಡು ಆಂಟಿ ಆಕ್ಸಿಡೆಂಟ್ಗಳನ್ನು ಹೊಂದಿರುವಂತಹ ಜೋಳವು ಬೇಸಿಗೆಯಲ್ಲಿ ನಿಮಗೆ ತುಂಬಾ ತಾಜಾ ಹಾಗೂ ಶಕ್ತಿಯನ್ನ ನೀಡುವಂತಹದ್ದು. ಸಿಹಿ ಜೋಳವು ವಯಸ್ಸು ಆಗುವಂತಹ ಲಕ್ಷಣವನ್ನ ತಡೆಯುವಂತಹ ಗುಣವನ್ನು ಹೊಂದಿದೆ. ಟೊಮೆಟೊವು ಬೇಸಿಗೆಯಲ್ಲಿ ಸನ್ಸ್ಕ್ರೀನ್ ಅಂತೆ ಕೆಲಸ ಮಾಡುತ್ತದೆ ಎಂದು ಹೇಳಲಾಗುತ್ತೆ. ಇನ್ನು ಕೆರೋಟಿನಾಯ್ಡ್ ಟೊಮೆಟೊದಲ್ಲಿ ಇರೋ ಕಾರಣ ಇದರ ಬಣ್ಣವು ಕೆಂಪಾಗಿರೋದ್ರಿಂದ ಇದು ಬೇಸಿಗೆಯಲ್ಲಿ ಬಿಸಿಲಿನಿಂದ ಆಗುವಂತಹ ಕಲೆಗಳನ್ನ ನಿವಾರಿಸುತ್ತದೆ. ಇನ್ನೆರಡನೇದು, ಒಂದು ಲೋಟ ತಂಪಾದ ಹಾಲು ಬೇಸಿಗೆ ಕಾಲದಲ್ಲಿ ದೇಹಕ್ಕೆ ತುಂಬಾ ಆರಾಮ ನೀಡುತ್ತೆ. ಆದರೆ ಒಂದು ಸಲ ಹಾಲಿನ ತಂಪು ಹಾರಿದ ಬಳಿಕ ಹಾಲು ದೇಹವನ್ನ ಬಿಸಿ ಮಾಡಲು ಆರಂಭಿಸುತ್ತದೆ. ಬೆಣ್ಣೆ ಮತ್ತು ಚೀಸ್ ಕೂಡ ದೇಹಕ್ಕೆ ಇದೇ ರೀತಿಯ ಪರಿಣಾಮ ಉಂಟು ಮಾಡುತ್ತದೆ. ಹಾಲಿನ ಉತ್ಪನ್ನಗಳನ್ನ ಗಂಟಲಿನ ಮೂಲಕ ಹೊಟ್ಟೆಯ ಒಳಗಡೆ ಸಾಗುವುದು, ಇದರ ಬಳಿಕ ದೇಹವನ್ನ ಬಿಸಿ ಮಾಡುತ್ತದೆ. ಹಾಲಿನ ಉತ್ಪನ್ನಗಳು ದೇಹದಲ್ಲಿ ಉಂಟು ಮಾಡುವಂತಹ ಉಷ್ಣತೆ ಬೇರೆ ಮಸಾಲೆಗಳಂತೆ ಇರೋದಿಲ್ಲ. ಇನ್ನು ಮೂರನೇದು ಜಂಕ್ ಫುಡ್ಸ್. ಹೌದು, ಜಂಕ್ ಫುಡ್ಸ್ ತಿನ್ನುವುದು ಆರೋಗ್ಯಕ್ಕೆ ಒಳ್ಳೆಯದಲ್ಲ, ಅದು ಎಲ್ಲರಿಗೂ ಗೊತ್ತಿರುವಂತಹ ವಿಚಾರ. ಬೇಸಿಗೆಯಲ್ಲಿ ಇದನ್ನ ಆದಷ್ಟು ಕಡೆಗಣಿಸಬೇಕು. ಯಾಕೆ ಅಂತೀರಾ? ಅದು ಪ್ರತಿಯೊಬ್ಬರಿಗೆ ಗೊತ್ತು. ಬೇಸಿಗೆಯಲ್ಲಿ ಕರೆದಿರುವಂತಹ ಜಂಕ್ ಫುಡ್ ಸೇವನೆ ಮಾಡೋದ್ರಿಂದ ಆಹಾರ ವಿಷವಾಗುವಂತಹ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಕರಿದ ಆಹಾರದಲ್ಲಿ ಅತಿಯಾದ ಎಣ್ಣೆ ಅಂಶ ಇರೋದ್ರಿಂದ ಅದರಿಂದ ಚರ್ಮ ತುಂಬಾ ಎಣ್ಣೆಯಿಂದ ಕೂಡಿರುತ್ತದೆ ಮತ್ತು ಜೀರ್ಣಕ್ರಿಯೆ ಮೇಲೆ ಹೆಚ್ಚು ಪರಿಣಾಮ ಬೀರುತ್ತೆ. ಬೇಸಿಗೆಯಲ್ಲಿ ಜಂಕ್ ಫುಡ್ ಸೇವನೆ ಮಾಡಿದ್ರೆ ಅದನ್ನ ಕರಗಿಸಲು ದೇಹ ತುಂಬಾ ಕಷ್ಟಪಡಬೇಕಾಗುತ್ತೆ. ಈ ಕಾರಣದಿಂದಾಗಿ ಬೇಸಿಗೆ ಸಮಯದಲ್ಲಿ ಆದಷ್ಟು ಜಂಕ್ ಫುಡ್ಸ್ ಅನ್ನ ಕಡೆಗಣಿಸೋದು ತುಂಬಾ ಒಳ್ಳೆಯ ವಿಚಾರ. ಇನ್ನು ನಾಲ್ಕನೇದು, ಬೇಸಿಗೆಯಲ್ಲಿ ಮಾವಿನ ಹಣ್ಣಿನ ಸೀಸನ್. ಹೌದು, ಬೇಸಿಗೆ ಬಂತು ಅಂದ್ರೆ ಹಣ್ಣುಗಳ ರಾಜ ಮಾವಿನ ಹಣ್ಣು ಬಂದೇ ಬರ್ತಾನೆ. ಮಾವಿನ ಹಣ್ಣು ತಿನ್ನದೆ ಮತ್ತೆ ಇನ್ನು ಯಾವಾಗ ತಿನ್ಬೇಕು ಅನ್ನೋ ಪ್ರಶ್ನೆ ಪ್ರತಿಯೊಬ್ಬರನ್ನ ಕಾಡುತ್ತೆ. ಬೇಸಿಗೆಯಲ್ಲಿ ಸಿಗುವಂತ ಅತ್ಯುತ್ತಮವಾದ ಹಣ್ಣು. ಆದ್ರೆ ನಾವು ತಾಜಾ ಮಾವಿನ ಹಣ್ಣನ್ನ ತಿನ್ನಬೇಡಿ ಅಂತ ಖಂಡಿತವಾಗಿಯೂ ನಿಮ್ಗೆ ಹೇಳೋದಿಲ್ಲ. ಆದ್ರೆ ಮಾವಿನ ಹಣ್ಣನ್ನ ಅತಿಯಾಗಿ ಮಾತ್ರ ಸೇವನೆ ಮಾಡಬೇಡಿ. ಒಂದು ದಿನಕ್ಕೆ ಒಂದು ಮಾವಿನ ಹಣ್ಣು ತಿಂದ್ರೆ ಅದರಿಂದ ದೇಹಕ್ಕೆ ಕೂಡ ಒಳ್ಳೆಯದು, ನಿಮ್ಮ ಬಾಯಿಗೆ ರುಚಿ ಕೂಡ ಚೆನ್ನಾಗಿರುತ್ತೆ. ಇನ್ನು ಐದನೇದು ಮಾಂಸ. ಮಾಂಸ ಜಂಕ್ ಫುಡ್ ಸೇವನೆ ಮಾಡಬಾರ್ದು ಎನ್ನೋದ್ರಲ್ಲಿ ಯಾವುದೇ ಅಚ್ಚರಿ ಇಲ್ಲ. ಆದ್ರೆ ಆಹಾರ ಕ್ರಮದಲ್ಲಿ ಮಾಂಸವನ್ನ ಮಾತ್ರ ಉಪಯೋಗಿಸಬೇಡಿ, ಹೀಗೆ ಕೆಲವು ಜನ ಹೇಳುವುದುಂಟು. ಆದರೆ ವಾಸ್ತವಾಂಶ ಏನು ಅಂದ್ರೆ ಮಾಂಸದಲ್ಲಿನ ಹೆಚ್ಚಿನ ಪ್ರೋಟೀನ್ ಅಂಶ ಇರೋದ್ರಿಂದ ಬೇಸಿಗೆ ಕಾಲದಲ್ಲಿ ದೇಹವು ಪ್ರೋಟೀನ್ ಅಂಶವನ್ನು ಹೀರಿಕೊಳ್ಳಲು ತುಂಬಾ ಶ್ರಮ ವಹಿಸಬೇಕಾಗುತ್ತೆ. ಸಮುದ್ರ ಆಹಾರದಿಂದಾಗಿ ಬೇಸಿಗೆ ಕಾಲದಲ್ಲಿ ಆಹಾರ ವಿಷವಾಗುವಂತಹ ಸಾಧ್ಯತೆಗಳು ಹೆಚ್ಚಾಗಿರೋದ್ರಿಂದ ಬೇಸಿಗೆಯಲ್ಲಿ ನೀವು ಸಮುದ್ರ ಆಹಾರ ಕಡೆಗಣಿಸಿ ಕೆಂಪು ಮಾಂಸವನ್ನ ಸೇವನೆ ಮಾಡಿದ ಬಳಿಕ ಅದು ದೇಹದಲ್ಲಿ ಉಷ್ಣತೆ ಹೆಚ್ಚು ಮಾಡುತ್ತೆ. ಆದ್ರಿಂದ ಬೇಸಿಗೆ ಕಾಲದಲ್ಲಿ ನೀವು ಮಾಂಸ ಸೇವನೆ ಮಾಡುವುದು ಸರಿಯಾದ ನಿರ್ಧಾರವಲ್ಲ. ಇನ್ನು ಆರನೇದು, ಬೇಸಿಗೆ ಕಾಲದಲ್ಲಿ ನಮಗೆ ಹೊರಗಿನ ಬಿಸಿಯನ್ನ ತಡೆದುಕೊಳ್ಳಲು ಸಾಧ್ಯ ಆಗೋದಿಲ್ಲ. ಆ ಕಾರಣದಿಂದಾಗಿ ನಾವು ಸೇವಿಸುವಂತಹ ಆಹಾರ ಕ್ರಮದಲ್ಲಿ ಮಸಾಲೆ ಕಡಿಮೆ ಬಳಕೆ ಮಾಡ್ತೀವಿ. ಹೆಚ್ಚು ಮಸಾಲೆ ಸೇವನೆ ಮಾಡೋದ್ರಿಂದ ಹೊಟ್ಟೆಗೆ ಇದನ್ನು ಜೀರ್ಣ ಮಾಡಿಕೊಳ್ಳಲು ತುಂಬಾ ಕಷ್ಟಪಡಬೇಕಾಗುತ್ತೆ. ಬೇಸಿಗೆಯಲ್ಲಿ ನೀವು ತುಂಬಾ ಲಘುವಾದ ತಾಜಾ ಆಹಾರ ಸೇವಿಸಿ. ನೀವು ಮಸಾಲೆ ಭರಿತ ಆಹಾರ ಸೇವನೆ ಮಾಡ್ತಾ ಇದ್ರಿ, ಆಗ ಅದನ್ನ ಮಿತವಾಗಿ ಸೇವಿಸಿ. ಬೇಸಿಗೆಯಲ್ಲಿ ನಿಯಮಿತವಾಗಿ ಮಸಾಲೆ ಭರಿತ ಆಹಾರ ಸೇವನೆ ಮಾಡಬೇಡಿ. ಇನ್ನು ಏಳನೇದು, ಕೆಲವೊಂದು ಕಡೆಯಲ್ಲಿ ಪ್ರತಿನಿತ್ಯ ಚಪಾತಿ ಮಾಡಿಕೊಂಡು ತಿಂತಾರೆ. 3 ಹೊತ್ತಿಗೂ ಚಪಾತಿ ಬೇಕೇ ಬೇಕು. ಆದರೆ ಬೇಸಿಗೆಯಲ್ಲಿ ಚಪಾತಿಯನ್ನ ಕಡೆಗಣಿಸಬೇಕು. ಭಾರತದಲ್ಲಿ ಚಪಾತಿ ಸೇವನೆ ಸಾಮಾನ್ಯವಾಗಿರುವುದು, ಆದರೆ ಚಪಾತಿ ಜೀರ್ಣಕ್ರಿಯೆಗೆ ತುಂಬಾ ಕಠಿಣವಾಗಿರುವುದು ಎಂದು ಅರ್ಥ ಮಾಡಿಕೊಳ್ಳಬೇಕು. ಗೋಧಿಯಿಂದ ಮಾಡಲ್ಪಟ್ಟಿರುವಂತಹ ಚಪಾತಿಯು ದೇಹದಲ್ಲಿ ಉಷ್ಣತೆಯನ್ನು ಹೆಚ್ಚು ಮಾಡುತ್ತೆ. ಇದರಿಂದಾಗಿ ಜೀರ್ಣಕ್ರಿಯೆ ತುಂಬಾ ಕಷ್ಟವಾಗಿ ಬೇಸಿಗೆಯಲ್ಲಿ ಚಪಾತಿಗೆ ಬದಲು ಅನ್ನ ಸೇವನೆ ಮಾಡಿ, ಇಲ್ಲ ಜೋಳದ ರೊಟ್ಟಿಯನ್ನ ತಿಂದ್ರೆ ಇನ್ನೂ ಒಳ್ಳೆಯದು. ಇನ್ನು ಎಂಟನೇದು ಐಸ್ ಕ್ರೀಮ್. ಐಸ್ ಕ್ರೀಮ್ ಜೋರಾಗಿ ಸುರಿಯುವಂತಹ ಮಳೆಯಲ್ಲಿ ತಿನ್ನಲು ಆಗುತ್ತದೆಯಾ? ಬೇಸಿಗೆಯಲ್ಲೇ ತಿನ್ಬೇಕಲ್ವಾ? ಬೇಸಿಗೆಯ ಬಿಸಿ ತಂಪಾದ ಐಸ್ ಕ್ರೀಮ್ ತಿನ್ನುತ್ತಲಿದ್ರೆ ಆಗ ಹೊಟ್ಟೆಯು ತಣ್ಣಗೆ ಇರುತ್ತದೆ ಹಾಗಂತ ನಾವು ಭಾವಿಸಿದ್ದೇವೆ. ಆದರೆ ಇದು ತಂಪಾಗಿದ್ದರೂ ಇದರಲ್ಲಿ ಕೆಲವೊಂದು ಅಂಶಗಳು ದೇಹವನ್ನ ಬಿಸಿ ಮಾಡುವಂತಹ ಗುಣಗಳು ಹೊಂದಿವೆ. ಬೇಸಿಗೆಯಲ್ಲಿ ಹೆಚ್ಚಾಗಿ ಜನ ಐಸ್ ಕ್ರೀಮ್ ತಿನ್ನುವುದನ್ನು ಇಷ್ಟಪಡ್ತಾರೆ. ಯಾಕಂದ್ರೆ ರಜಾ ಸಮಯದಲ್ಲಿ ತಿರುಗಾಡಲು ಹೋಗೋದು ಹೆಚ್ಚು. ಅಲ್ಲಿ ಶೆಕೆಯನ್ನ ತಡೆಯಲು ಆಗದೆ ಐಸ್ ಕ್ರೀಮ್ ಸೇವನೆ ಮೊರೆ ಹೋಗ್ತಾರೆ. ಬೇಸಿಗೆಯಲ್ಲಿ ತಂಪಾದ ಪಾನೀಯ ಸೇವನೆ ಅಧಿಕ ಮಟ್ಟದಲ್ಲಿ ಇರುತ್ತದೆ. ಆದಾಗ್ಯೂ ಸತ್ಯ ಏನಪ್ಪಾ ಅಂದ್ರೆ ತಂಪಾದ ಪಾನೀಯಗಳು ಬೇಗನೆ ದೇಹವನ್ನ ಬಿಸಿ ಮಾಡೋದ್ರಿಂದ ಈ ರೀತಿಯ ಆಹಾರವನ್ನ ಅಂದ್ರೆ ತಂಪು ಪಾನೀಯಗಳನ್ನ, ಐಸ್ ಕ್ರೀಮ್ಗಳನ್ನ ತ್ಯಜಿಸುವುದು ಉತ್ತಮ ಎಂದು ಹೇಳ್ತಾರೆ. ತಿಳಿತಾ ಗೆಳೆಯರೆ, ನಿಮ್ಮ ಆರೋಗ್ಯ ಈಗ ನಿಮ್ಮ ಕೈಯಲ್ಲಿದೆ. ಬೇಸಿಗೆ ಆರಂಭವಾಗಿದೆ. ಅಪ್ಪಿತಪ್ಪಿ ಕೂಡ ಈ 8 ಆಹಾರಗಳನ್ನ ಸೇವಿಸಲು ಹೋಗಬೇಡಿ. ಯಾಕಂದ್ರೆ ಭಾನುವಿನ ಉಷ್ಣತೆಯನ್ನ ತಡೆದುಕೊಳ್ಬೇಕು ಅಂದ್ರೆ ಆದಷ್ಟು ಹೊಟ್ಟೆಗೆ ತಂಪಾದ ವಸ್ತುಗಳನ್ನು ನೀಡಬೇಕು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.